ರಚನೆ ವಳಕ್ಕುಂಜ ಗಣಪತಿ ಭಟ್ ಮವ್ವಾರು, ಗಾಯನ ಮಾಲತಿ ಎಸ್ ಎನ್ ಭಟ್ ಕಾಕುಂಜೆ. ಹರಿಹರ ಪುತ್ರನ ಅವತಾರವೆನ್ನುವ ಪೆರಾಜೆಯ ಶ್ರೀ ಶಾಸ್ತಾವು ಹರಿಯುವಳಿಲ್ಲಿ ಮಾತೆ ಪಯಸ್ವಿನಿ ಗಿರಿಕಾನನದ ಪರಿಸರವು ಶನಿಪೀಡೆಯನು ಕಳೆಯಲು ಬರುವರು ಅನುದಿನ ಭಕ್ತರು ದೇಗುಲಕ್ಕೆ. ಅನ್ನಪೂರ್ಣೇಶ್ವರಿ ದೇವಿಯು ನೆಲೆಸಿ ಅನ್ನದಾನದ ಕೀರುತಿಯೋ ಹರಗಿರಿಜೆಯರೋ ಕಿರಾತರೂಪದಿ ನಿರತವು ರಕ್ಷಣೆ ನೀಡುವರು. ಕರಿಭೂತ ಕೋಮಾಳಿ ದೈವಗಳಿವರು ಹರಕೆಯನೊಪ್ಪಿಸಿ ಮಣಿಯುವರು. ಗಿರಿಜಾನಂದನ ಗಣಪತಿರುವನು ಹರಗಣಗಳು ಪರಿವಾರಗಳು ಆರಾಧಿಸುವರು ಸೇವೆಯ ಸಲ್ಲಿಸಿ ದುರಿತವ ಕಳೆಯುವ ದೇಗುಲವೋ ನಮಿಸುವೆ ಶ್ರೀ ಶಾಸ್ತಾವು ದೇವ, ನಮಿಸುವೆ ಗಿರಿಜಾ ನಂದನ, ನಮಿಸುವೆ ಭಗವತಿ ಶ್ರೀದೇವಿ, ನಮಿಸುವೆ ಶ್ರೀ ಜಗದೀಶ್ವರ, ನಮಿಸುವೆ ಶ್ರೀ ಜಗದೀಶ್ವರ, ನಮಿಸುವೆ ಶ್ರೀ ಜಗದೀಶ್ವರ.